ವಯಸ್ಸು ಮೂವತ್ತೈದು, ಓದಿದ್ದು ಬಿಟೆಕ್, ಹಾಕೊಂಡಿದ್ದು ಭರ್ತಿ ತೊಂಬತ್ತು ಕೇಸು. ಬೆಂಗಳೂರಿನಲ್ಲಿ ಮೋಸ್ಟ್ ಎಜುಕೇಟೆಡ್ ಕಳ್ಳ ಅರೆಸ್ಟ್. ಒಂದೇ ದಿನದಲ್ಲಿ ಮೂರು ಮನೆಯಲ್ಲಿ ಕಳ್ಳತನ ಮಾಡಿದ್ದ ಆಂಧ್ರದ ಕಳ್ಳ. ಆಂಧ್ರ ಪ್ರದೇಶದ ಕೆಂಪಾಲಿ ಮೂಲದ ಶ್ರೀನಿವಾಸ್ ಬಂಧಿತ ಆರೋಪಿ. ಮೈಸೂರಿನಲ್ಲಿ ವಾಸ ಮಾಡ್ತಿದ್ದ ಬಂಧಿತ ಆರೋಪಿ ಶ್ರೀನಿವಾಸ್ ಬೇರೆ ಊರುಗಳಲ್ಲಿ ಕಳ್ಳತನ ಮಾಡಿ ಮೈಸೂರಲ್ಲಿ ಸೆಟ್ಲ್ ಆಗ್ತಿಲ್ಲ. ಆನ್ಲೈನ್ ಗೇಮ್ಗಳಿಗೆ ದುಡ್ಡು ಹಾಕಲು ಹಣ ಕದೀತಿದ್ದ ಇಂಜಿನಿಯರ್. ಆಂಧ್ರ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ದ ಮೆಕ್ಯಾನಿಕಲ್ ಇಂಜಿನಿಯರ್ ಎರಡ್ ಸಾವಿರದ ಎಂಟರಲ್ಲಿ ಸಿನಿಮಾ ಸೆಟ್ನಲ್ಲಿ ಲ್ಯಾಪ್ಟಾಪ್ ಕದ್ದು ಮೊದಲು ಜೈಲ್ ಸೇರಿದ. ಆಂಧ್ರದಲ್ಲಿ ಸೈಬರ್ ಫ್ರಾಡ್, ಕಳ್ಳತನ ಸೇರಿ ಎಂಬತ್ತೇಳು ಪ್ರಕರಣಗಳು ದಾಖಲು. ಕರ್ನಾಟಕದಲ್ಲಿ ಧಾರವಾಡ, ಬೀದರ್, ಜೆಬಿ ನಗರ ಸೇರಿದಂತೆ ನಾಲ್ಕು ಕೇಸು. ಒಂದೇ ದಿನ ಕೊಡಗಿಹಳ್ಳಿಯ ವ್ಯಾಪ್ತಿಯಲ್ಲಿ ಮೂರು ಮನೆಗಳಲ್ಲಿ ಕಳ್ಳತನ ಮಾಡಿದ. ನೋಡಿ, ಫೋಟೋ ತೋರಿಸ್ತಾ ಇದೀವಲ್ಲ, ಇವನೇನೆ ಕಳ್ತನ ಮಾಡಿರುವಂತಹ ಶ್ರೀನಿವಾಸ್ ಅಲ್ಲ, ಆಂಧ್ರ ಮೂಲದ ಶ್ರೀನಿವಾಸು. ಸೊ ಮೋಸ್ಟ್ ಎಜುಕೇಟೆಡ್ ಕಳ್ಳ. ನಾವು ಕಳ್ಳರು ಅನ್ನೋಕ್ಕೂ ಅನ್ಎಜುಕೇಟೆಡ್ ಅದು ಇದು ಅನ್ಕೊಡ್ತೀವಿ, ಬಟ್ ಇವನು ಇಂಜಿನಿಯರಿಂಗ್ ಮಾಡಿರುವಂತಹ ಎಲ್ಲ ಬುದ್ಧಿವಂತ, ವಿದ್ಯಾವಂತ, ಅವನೇ ಕಳ್ತನ ಮಾಡಿದ್. ನೋಡಿ ಅಲ್ಲಿ ಎಷ್ಟು ನೂರ ನಲ್ವತ್ತ ಐದು ಗ್ರಾಮ್ ಚಿನ್ನ. ನೋಡಿ, ನೂರ ನಲ್ವತ್ತೈದು ಗ್ರಾಮ್ ಚಿನ್ನನ ಕದ್ದಿದ್ದಾನೆ. ಫಸ್ಟ್ ಲ್ಯಾಪ್ಟಾಪ್ ಕದ್ದು ಸಿಕ್ಕಾಕೊಂಡ್ಬಿದ್ದಿದ್ದ. ಆನ್ಲೈನ್ ಗೇಮ್ ಆಡೋಗಿದ್ದು ಇವನ ಹುಚ್ಚು. ಸೊ ಇವನ ಬ್ರೋಸ್ಗಳೆಲ್ಲ, ಅಂದ್ರೆ ಇವನ ಅಣ್ಣಂದ್ರೆಲ್ರು, ಅಂದ್ರೆ ಅಣ್ಣಂದ್ರ ತಮ್ಮಂದ್ರ ಎಲ್ರು ಎಲ್ಲಿ ಆಸ್ಟ್ರೇಲಿಯಾ, ಯು ಎಸ್ ಎಲ್ ಎಲ್ಲ ಇಂಜಿನಿಯರ್ಸ್ ಅಂತೆ. ಆದ್ರೆ ಇವನು ಮಾತ್ರ ಎಲ್ಲ ಊರಲ್ಲೂ ಕದಿಯೋ ಕಳ್ಳ. ಸೊ ಆದ್ರೆ ಇವನು ವಾಸವಾಗಿದ್ದು ಪಿ ಜಿ ಎಲ್ ಅಂತೆ. ಸೊ ಒಂಬತ್ತು ಲಕ್ಷ ಮೌಲ್ಯದ ನೂರ ನಲವತ್ತೈದು ಗ್ರಾಮ್ ಚಿನ್ನನ ಕದ್ದಿದ್ದು ಅದೀಗೆಲ್ಲ ವಶಕ್ಕೆ ಪಡ್ಕೊಂಡಿದ್ರೆ. ಹಾಗೆ ಬೈಕು ಏನ್ ಸಿಕ್ತಾ ಅದು ಯಾವ್ದು ಬಿಟ್ಟಿಲ್ಲ. ಸೈಬರ್ ಫ್ರಾಡು ಮಾಡಿದ್ದಾನೆ. ಎಂಬತ್ತೇಳು ಪ್ರಕರಣ ಇವನ ವಿರುದ್ಧ ದಾಖಲಾಗಿದೆ. ಕರ್ನಾಟಕದಲ್ಲೇ ಧಾರವಾಡ, ಬೀದರು, ಬೆಂಗಳೂರು, ಮೈಸೂರು ಎಲ್ಲಾ ಕಡೆಗಳಲ್ಲೂ ಕದ್ದಿದ್ದ ಕಳ್ಳ. ಇನ್ನು ತೊಂಬತ್ತು ಕೇಸ್ ಹಾಕ್ಸ್ಕೊಂಡು ಈಗ ಜೈಲ್ ಪಾಲಾಗಿದ್ದಾನೆ. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಓದಿದ್ದು, ಹೇಳಿದ್ನಲ್ಲ ಇಂಜಿನಿಯರಿಂಗು, ಆದ್ರೆ ಇವನು ಮಾಡ್ತಿರೋದ್ ಮಾತ್ರ ಕಳ್ತನ. ಏನ್ ಕೆಲ್ಸ ಅಂತ ಅಂದ್ರೆ ಕಳ್ತನ ಅಂತ ಹೇಳ್ತಾನೆ ಅನ್ಸುತ್ತೆ. ಯಾಕಂದ್ರೆ ಮೂವತ್ತೈದು ವರ್ಷ ಇನ್ನು ಮಾಡಿರೋದು ಬಿ ಟೆಕ್, ಕೆಲ್ಸ ಮಾಡೋದ್ ನೋಡ್ರೆ ಕಳ್ಳ, ಕಳ್ತನ ಮಾಡೋದು. ಸೊ ಕೊಡಿಗೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅಬಾ ಬಾಬಾ, ಇಂಥ ಕಳ್ಳರು ಇರ್ತಾರ? ಎಲ್ರು ಇಂಜಿನಿಯರಿಂಗು ಡಾಕ್ಟ್ರು ಆಗಿ ಯಾವ್ದೋ ಕಂಪನಿಲೋ ಇನ್ನೆಲ್ಲೋ ಕಡೆ ಕೆಲಸಗಳನ್ನ ಮಾಡ್ತಾರೆ. ಹಾ ಡಾಕ್ಟ್ರು ಹಾಸ್ಪಿಟಲ್ ಕೆಲಸ ಮಾಡ್ತಾರೆ, ಇಂಜಿನಿಯರ್ ಯಾವ್ದಾವ್ದೋ ಕಂಪ್ನಿಲಿ ಕೆಲಸ ಮಾಡ್ತಾರೆ. ಇವನು ಓದಿದ್ದು ಅವರಲ್ಲೂ ಮೆಕ್ಯಾನಿಕಲ್ ಇಂಜಿನಿಯರ್. ಹಣ ಎರಡು ಸ್ಪಾನ್ ನಟ್ಟು ಇಟ್ಕೊಂಡು ಬೈಕ್ ತಿರ್ಸಿದ್ರು ದುಡ್ಡು ಆಗ್ತಿತ್ತೇನೋ. ಕಳ್ತನ ಮಾಡಿ ಇದೆಲ್ಲ ಬೇಕಾ? ಈ ಲೈಫ್ ಯಾರಿಗ್ ಬೇಕು ಗುರು? ಆ, ಈ ಲೆವೆಲ್ ಅಲ್ಲಿ ಅಂದ್ರೆ ಇವನಿಗೆ ಹುಚ್ಚು ಆನ್ಲೈನ್ ಗೇಮು. ಸೊ ಹಿಂಗಾಗಿ ಮೋಸ್ಟ್ಲಿ ಕೆಲ್ಸಕ್ಕೂ ಹೋಗದೆ ದುಡ್ಡು ಇಲ್ಲದೆ ಕದೀತಿದ್ದ ಅನ್ಸುತ್ತೆ. ಅದು ಒಂದಲ್ಲ ಎರಡಲ್ಲ ಕೇಸು, ತೊಂಬತ್ತು ಕೇಸ್ ಅಂದ್ರೆ ದೇವ್ ದೇವ್ರೇ ರಾಮ್ ರಾಮ. ಎರಡ್ ಸಾವಿರದ ಎಂಟರಲ್ಲಿ ಸಿನಿಮಾ ಸಟ್ಟಲ್ಲಿ, ಅದು ಸಿನಿಮಾ ಇಂಡಸ್ಟ್ರಿಗೂ ಹೋಗಿದ್ದ. ಸೊ ಸಿನಿಮಾ ಇಂಡಸ್ಟ್ರಿಲೂ ಅದೇ ಕಿದ್ ದಬಾಕಿದ್ದು ಎಂತ ಕದ್ದಿದ್ದು. So okay.